ಕೋರ್ತೀನಿ. ಸೊ ಇವತ್ತು ಉಪನಿರ್ದೇಶಕರ ಕಾರ್ಯಾಲಯ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಧಾರವಾಡದವರು ಒಂದು ಬಹು ಆಯ್ಕೆ ಆಧಾರಿತ SSLC ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ನಡೆಸಿದ್ದಾರೆ. ಅದರ ಒಂದು ಲ್ಯಾಂಗ್ವೇಜ್, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದ ಒಂದು ಕೀ ಆನ್ಸರ್ ವಿಡಿಯೋವನ್ನು ತಂದಿದ್ದೀನಿ. ಇದಕ್ಕಿಂತ ಮೊದಲಿಗೆ ತಾವು ಹೊಸಬರಾಗಿದ್ದರೆ ದಯಮಾಡಿ ನಮ್ಮ ಚಾನಲ್ study with parashuram ಹಾಗೂ ಸ್ಮಾರ್ಟ್ ವರ್ಕ್ ಎರಡನ್ನು ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಒತ್ತಿ, ಹಾಗೂ ತಾವು ಬೆಟರ್ ಅಂದರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ, ಇಲ್ಲಿಯವರೆಗೆ ಫಸ್ಟ್ ಲ್ಯಾಂಗ್ವೇಜ್ನಲ್ಲಿ ಹಾಕಿರ್ತಕ್ಕಂಥ ಎಲ್ಲ ಪಾಠಗಳ ಪ್ರಾಕ್ಟೀಸ್ ಪೇಪರ್ ಮತ್ತು ಬೋರ್ಡ್ನಿಂದ ರಿಲೀಸ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ಗಳ ಎಲ್ಲ ಒಂದು ವಿವಿಧ ಕೀ ಆನ್ಸರ್ ಕೀ ವಿಡಿಯೋಗಳ ಕೀ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ದಾವೆ, ತಾವುಗಳು ನೋಡ್ಬೋದು. ದಯಮಾಡಿ ವಿಡಿಯೋವನ್ನು ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ ಅಂತ ಹೇಳ್ತಾ, ಸೊ ಉಪನಿರ್ದೇಶಕರ ಕಾರ್ಯಾಲಯ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಧಾರವಾಡದವರ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಪ್ರಥಮ ಭಾಷೆ ಕನ್ನಡದಲ್ಲಿ ಕೀ ಉತ್ತರಗಳನ್ನು ನೋಡೋಣ. ಪ್ರಶ್ನೆ 1, ನಾನಾಕೆಯನ್ನು ಪರೀಕ್ಷಿಸುವೆ ಬಿಸಿನೀರು ಸಿದ್ಧಪಡಿಸಿ ಈ ಮಾತಿನ ಸ್ವಾರಸ್ಯ ಏನು? ಉಪಕಾರ ಮಾಡುವುದು, ಪರೋಪಕಾರ ಮಾಡುವುದು, ಪ್ರತ್ಯುಪಕಾರ ಮಾಡುವುದು, ವೃತ್ತಿ ಧರ್ಮ ಪಾಲಿಸುವುದು. ಸರಿ ಉತ್ತರ ಇತ್ತು ವೃತ್ತಿ ಧರ್ಮ ಪಾಲಿಸುವುದು. ಫಸ್ಟ್ ಆಫ್ ಆಲ್ ಈ ಉತ್ತರಗಳನ್ನು ಕೊಟ್ಟಿರ್ತಕ್ಕಂಥವ್ರು ಆತ್ಮೀಯರು ಹಾಗೂ ಸಂಪನ್ಮೂಲ ಶಿಕ್ಷಕರಾಗಿರ್ತಕ್ಕಂಥ ಕುಕನೂರ್ ಸರ್ ಅಂತ. ಸೊ ಸರ್ ಅವರಿಗೆ ಫಸ್ಟ್ ಆಫ್ ಆಲ್ thanks ಹೇಳ್ತಾ ಸೊ ಕಂಟಿನ್ಯೂ ಮಾಡೋಣ. 2, ಮಾನವ ಜೀವನದಲ್ಲಿ ಯುದ್ಧವು ಪ್ರಾಚೀನ ಕಾಲದಲ್ಲಿತ್ತು, ವರ್ತಮಾನ ಕಾಲದಲ್ಲಿತ್ತು, ಭವಿಷ್ಯತ್ ಕಾಲದಲ್ಲಿರುವುದು, ಇತಿಹಾಸದುದ್ದಕ್ಕೂ ಇರುವಂಥದ್ದು. ಅದು ಇತಿಹಾಸದುದ್ದಕ್ಕೂ ಇರುವಂಥದ್ದು. ನ್ಯಾಯ ವಿಧಾಯಕ ಸಭೆ ಸ್ಥಾಪನೆಯಾದ ವರ್ಷ 1907, 1902, 1917, 1923. ಸೊ ಮೂರರ ಸರಿ ಉತ್ತರ 1907. ಪ್ರಶ್ನೆ 4, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು ಕೃತಿಗೆ ದೊರೆತ ಪ್ರಶಸ್ತಿ ಯಾವುದು? ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಸರಿ ಉತ್ತರ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಕೆಳಗಿನವುಗಳಲ್ಲಿ ಶಬರಿ ಹೇಳಿದ್ದು ಅಂತ ಕೇಳಿದರೆ, ನಿಮ್ಮ ನೋಡುತ್ತ ಸುಖಿ ನಾನು, ನಿನ್ನಾದರದೋಳು ಸುಖಿ ನಾವು, ನಿನ್ನ ಸೊಗದೋಳು ಸುಖಿ ನಾವು, ನಿನಗೆಂದಿಗೂ ಋಣಿ ನಾವು. ಸೊ ಸರಿ ಉತ್ತರ ಇತ್ತು 5ರಲ್ಲಿ ನಿನ್ನ ನೋಡುತ್ತಾ ಸುಖಿ ನಾನು. 6, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ ಈ ಮಾತಿನ ಸ್ವಾರಸ್ಯ ಏನು? ಸಮಾನತೆಯ ದ್ಯೋತಕ, ಮನೆ ಹಂಚುವ ದ್ಯೋತಕ, ಅಸಮಾನತೆಯ ದ್ಯೋತಕ, ದೇವರು ಮೈಯಲ್ಲಿ ಬಂದಂತೆ ನಾಟಕ. ಸರಿ ಉತ್ತರ ಸಮಾನತೆಯ ದ್ಯೋತಕ. 7, ಸ್ವಧರ್ಮೇ ನಿಧನಂ ಶ್ರೇಯ ಈ ವಾಕ್ಯವಿರುವ ಧರ್ಮಗ್ರಂಥ ಯಾವುದು? ಕುರಾನ, ಬೈಬಲ್, ಭಗವದ್ಗೀತೆ, ತ್ರಿಪೀಠಕ. ಸರಿ ಉತ್ತರ ಭಗವದ್ಗೀತೆ. ಪ್ರಶ್ನೆ 8, ವೃಕ್ಷಸಾಕ್ಷಿ ಪಾಠವು ಈ ಗಾದೆ ಮಾತನ್ನ ಪ್ರತಿಪಾದಿಸುತ್ತದೆ. ಹಣಕ್ಕಿಂತ ಗುಣ ಮೇಲು, ಮಾಡಿದ್ದುಣ್ಣು ಮಾರಾಯ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಎ ಮತ್ತು ಸಿ ಎರಡು ಸರಿ. ಸೊ ಡಿ ಇತ್ತು ಎ ಮತ್ತು ಸಿ ಎರಡು ಸರಿ.
9. ಇಂದು ಅಳುವ ಮರೆತೆವು ಈ ಮಾತಿನ ಅರ್ಥ. ಇಂದು ಕಾಡು ಮರೆತೆವು, ಇಂದು ಹಾಳಾಗುವುದನ್ನು ಮರೆತೆವು, ಇಂದು ಪ್ರೀತಿ ಮರೆತೆವು, ಇಂದು ಮುಕ್ತಿ ಮರೆತೆವು. ಸೊ 9, ಇಂದು ಕಾಡು ಮರೆತೆವು. 10. AN Murthy Rao ಅವರ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ದೇವರು, ಚಿತ್ರಗಳು ಪತ್ರಗಳು, ಅಲೆಯುವ ಮನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ. ಸರಿ ಉತ್ತರ ಇತ್ತು ದೇವರು. ಸರಿ ಉತ್ತರ ಇತ್ತು ಚಿತ್ರಗಳು ಪತ್ರಗಳು. ಪ್ರಶ್ನೆ 11. ಹುಲಿಗೆ ಪರಮಾನಂದವಾಗಲು ಕಾರಣ? ಎತ್ತುಗಳ ಗಂಟೆಯ ನಾದ, ಶಾನುಭೋಗರ ದುಂಡು ದುಂಡಾದ ಶರೀರ, ಶಾನುಭೋಗರ ಚಾಣಾಕ್ಷತನ, ಶಾನುಭೋಗರ ಕಿರ್ದಿ ಪುಸ್ತಕ ನೋಡಿ. 11 ಶಾನುಭೋಗರ ದುಂಡು ದುಂಡಾದ ಶರೀರ. 12. ಹುಸಿಯದ ಬೇಹಾರಿಯೇ ಇಲ್ಲ ಈ ವಾಕ್ಯವಿರುವ ಪಾಠದ ಆಕರಕೃತಿ ಯಾವುದು? ಕರ್ನಾಟಕ ಭಾರತ ಕಥಾಮಂಜರಿ, ಕರ್ನಾಟಕ ಪಂಚತಂತ್ರ, ವಡ್ಡಾರಾಧನೆ, ಜೈಮಿನಿ ಭಾರತ. ಸರಿ ಉತ್ತರ ಇತ್ತು ಕರ್ನಾಟಕ ಪಂಚತಂತ್ರ. 13. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಕಟ್ಟಬೇಕಾಗಿರುವುದು? ಅಡ್ಡಗೋಡೆಗಳನ್ನು, ಹೊಸ ಕಟ್ಟಡಗಳನ್ನು, ಹೊಸ ಮನೆಗಳನ್ನು, ಹೊಸ ಭರವಸೆಗಳನ್ನು. ಸರಿ ಉತ್ತರ ಇತ್ತು ಹೊಸ ಭರವಸೆಗಳನ್ನು. ಪ್ರಶ್ನೆ 14. ಹಕ್ಕಿಯು ಈ ನೀರನ್ನು ಹೀರಿದೆ. ತಿಂಗಳಿನೂರಿನ, ಬೆಳ್ಳಿಯ ಹಳ್ಳಿಯ, ಮಂಗಳ ಲೋಕದ, ಭೂಲೋಕದ. ಸರಿ ಉತ್ತರ ಇತ್ತು ತಿಂಗಳಿನೂರಿನ. ಪ್ರಶ್ನೆ 15. 500 ಮಂದಿಗೆ ಎದುರು ನಿಂತ ಹಲಗಲಿ ವೀರ. 500 ಮಂದಿಗೆ ಎದುರು ನಿಂತ ಹಲಗಲಿ ವೀರ. ಬಾಲ, ಭೀಮ, ರಾಮ, ಜಡಗ. ಸರಿ ಉತ್ತರ ಇತ್ತು 15 ಬಿ ಭೀಮ. ಪ್ರಶ್ನೆ 16. ಕೃಷ್ಣನು ಕರ್ಣನಿಗೆ ಇವರು ನಿನ್ನ ಎದುರಿಗೆ ಇರುವವರು ಎನ್ನುತ್ತಾನೆ. ಈ ಮಾತಿನಲ್ಲಿ ಇವರು ಎಂದರೆ ಕೌರವೇಂದ್ರರು, ಪಾಂಡುತನರು, ಮಾದ್ರಮಾಗಧರು, ಯಾರೂ ಅಲ್ಲ. 16ರ ಸರಿ ಉತ್ತರ ಇತ್ತು ಸಿ ಮಾದ್ರಮಾಗಧರು. 17. ಅಶ್ವೀಜದ ಶಾಲಿವನದ ಬಣ್ಣದ ನೋಟ. ಗಿಳಿಯದೆ, ಹೊಸ ಪಚ್ಚೆಯ, ಹಕ್ಕಿಯ ಕೊರಲಿಂಪು, ಎಲರಿನ ತಂಪು. 17ರ ಉತ್ತರ ಎ ಗಿಳಿಯದೆ. 18. ಅಂತಕಾತ್ಮಜ ಎಂದರೆ ಭೀಮ, ಅರ್ಜುನ, ಯುಧಿಷ್ಠಿರ, ಕರ್ಣ. ಸರಿ ಉತ್ತರ ಇತ್ತು ಯುಧಿಷ್ಠಿರ. ಪ್ರಶ್ನೆ 19. ರಾಮನ ಯಜ್ಞಾಂಶವನ್ನು ಲವನು ಬಾಳೆಯ ಗಿಡಕ್ಕೆ ಕಟ್ಟಿದ್ದು ಈ ಅರ್ಥವನ್ನು ಕೊಡುತ್ತದೆ. ಬಾಳೆಯ ಗಿಡ ಬಲಿಷ್ಠವಾದದ್ದು, ಯಜ್ಞಾಶ್ವವು ಶಕ್ತಿಹೀನವಾದದ್ದು, ಯಜ್ಞಾಶ್ವವು ಲವನಿಗೆ ಆಟದ ವಸ್ತು, ರಾಮನ ಪರಾಕ್ರಮ ಬಾಳೆಯ ಗಿಡಕ್ಕೆ ಸಮ. ಸರಿ ಉತ್ತರ ಇತ್ತು ಯಜ್ಞಾಂಶವು ಲವನಿಗೆ ಆಟದ ವಸ್ತು. 20. ಮೋಸ ಮಾಡಿ ನಮ್ಮ ದೇಶ ಗೆದ್ದಿತಾರೋ? ಬ್ರಿಟಿಷರ ದೌರ್ಜನ್ಯ ಅತಿಯಾದದ್ದು, ಬ್ರಿಟಿಷರು ನಂಬಿಕೆಗೆ ಅರ್ಹರಲ್ಲ, ಬ್ರಿಟಿಷರ ಪರಮಾವಧಿ ಅಂತ್ಯ, ಬ್ರಿಟಿಷರ ಮೋಸಕ್ಕೆ ಅಂತ್ಯ. ಸರಿ ಉತ್ತರ ಇತ್ತು ಬ್ರಿಟಿಷರು ನಂಬಿಕೆಗೆ ಅರ್ಹರಲ್ಲ. 21. ರವಿಸುತನ ಕಿವಿಯಲ್ಲಿ ಉಭಯವ ಬಿತ್ತಿದವರು?
ಸೊ ಆಯ್ಕೆ ದುರ್ಯೋಧನ, ಕೃಷ್ಣ, ಅರ್ಜುನ, ಭೀಮ. ಕೃಷ್ಣ ಸರಿ ಉತ್ತರ. 22. ಕುವೆಂಪುರವರ ಪ್ರಕಾರ ಇದರ ಹಸುರು ತಂಪಾಗಿದೆ, ಹೂವಿನ ಕಂಪು, ಹಕ್ಕಿಯ ಕೊರಲಿಂಪು, ಗಾಳಿಯ ತಂಪು, ಇಳೆಯ ತಂಪು. ಸರಿ ಉತ್ತರ ಇತ್ತು ಗಾಳಿಯ ತಂಪು. 23. ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಕರ್ಣ, ಅರ್ಜುನ, ಯುಧಿಷ್ಠಿರ, ದುರ್ಯೋಧನ. ಸರಿ ಉತ್ತರ ದುರ್ಯೋಧನ. 24. ಹಕ್ಕಿಯು ಇವರ ನೆತ್ತಿಯನ್ನು ಕುಕ್ಕಿದೆ, ಬಡವರ, ಕೂಲಿಕಾರರ, ಸಾರ್ವಭೌಮರ, ಹಸು ಮಕ್ಕಳ. ಸರಿ ಉತ್ತರ ಸಾರ್ವಭೌಮರ. 25. ಯಜ್ಞಾಶ್ವವು ಬಂದದ್ದು ವಾಲ್ಮೀಕಿಯ ಆಶ್ರಮಕ್ಕೆ, ವರುಣನ ಲೋಕಕ್ಕೆ, ಇಂದ್ರಲೋಕಕ್ಕೆ, ಲಂಕಾದೇಶಕ್ಕೆ. ಸರಿ ಉತ್ತರ ವಾಲ್ಮೀಕಿಯ ಆಶ್ರಮ. ಪ್ರಶ್ನೆ 26. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ, ನಾಳಿನ ಕನಸನ್ನು ಬಿತ್ತೋಣ, ವಸಂತವಾಗುತ್ತ ಮುಟ್ಟೋಣ, ಎಚ್ಚರದಲ್ಲಿ ಮುನ್ನಡೆಸೋಣ, ಹೊಸ ಭರವಸೆಗಳ ಕಟ್ಟೋಣ. ಸರಿ ಉತ್ತರ ಹೊಸ ಭರವಸೆಗಳ ಕಟ್ಟೋಣ. 29. 27. ಕುವೆಂಪುರವರು ಇವರನ್ನು ಮಾನವತಾ ಮಿತ್ರ ಎಂದು ಕರೆದಿದ್ದಾರೆ. ಸ್ವಾಮಿ ವಿವೇಕಾನಂದರನ್ನು, ರಾಮಕೃಷ್ಣ ಪರಮಹಂಸರನ್ನು, ಶಾರದಾ ಮಾತೆಯನ್ನು, ಸರಸ್ವತಿ ಮಾತೆಯನ್ನು. 27 ಸ್ವಾಮಿ ವಿವೇಕಾನಂದರನ್ನು. 28. ವಸಂತ ಮುಖ ತೋರಲಿಲ್ಲ ಪದ್ಯದಲ್ಲಿ ಮುಖ ಮುಚ್ಚಿಕೊಂಡಿದ್ದು ತೂತು ಬಿದ್ದ ಸೀರೆ, ಸುಣ್ಣ ಕಾಣದ ಗೋಡೆಗಳು, ಮಾವಿನೆಲೆಯ ತೋರಣ, ಮನದುಂಬಿ ಹಾಡುವ ಕೋಗಿಲೆಗಳು. ಸರಿ ಉತ್ತರ ಇತ್ತು ಸುಣ್ಣ ಕಾಣದ ಗೋಡೆಗಳು. 29. ಇದು ಬಗಲಲ್ಲಿ ಕಕ್ಕುವುದು, ಬಾಯಲ್ಲಿ ತುಂಬುವುದು, ಗರಿಕೆಯ ಹುಲ್ಲು, ಉತ್ತರಾಣಿ ಗಿಡ, ಉಪ್ಪು, ಬೀಸುಕಲ್ಲು. ಸರಿ ಉತ್ತರ ಬೀಸುಕಲ್ಲು. ಪ್ರಶ್ನೆ 30. ಜಲಿಯನ್ ವಾಲಾಬಾಗಿನಲ್ಲಿ ರಕ್ತಸಿಕ್ತವಾಗಿದ್ದ ಮಣ್ಣನ್ನು ಹೀಗೆ ಕಾಪಾಡಿಕೊಂಡು ಬಂದಿದ್ದು ಬಂಗಾರದಂತೆ, ಬೆಳ್ಳಿಯಂತೆ, ನಿಧಿಯಂತೆ, ಪವಿತ್ರದಂತೆ. ಸರಿ ಉತ್ತರ ಇತ್ತು ನಿಧಿಯಂತೆ. ಪ್ರಶ್ನೆ 31. ಸಾಮಾನ್ಯಾವ್ಯಯಕ್ಕೆ ಉದಾಹರಣೆ ರೊಯ್ಯನೆ, ಸುಯ್ಯನೆ, ಸುಮ್ಮನೆ, ಅವನೇ. 31 ಸಿ ಸುಮ್ಮನೆ ಅಂತಕ್ಕಂಥದ್ದು ಸರಿ ಉತ್ತರ. ಪ್ರಶ್ನೆ 32. ಒಮ್ಮೊಮ್ಮೆ ಇದು ಲೋಪಸಂಧಿಯ ಉದಾಹರಣೆ. ಲೋಪವಾದ ಸ್ವರ ಉ, ಓ, ಎ, ಎ. ಸೊ 32 ಸರಿ ಉತ್ತರ ಸಿ ಇತ್ತು ಎ. 33. SSLC ಹೊಸ ಪರೀಕ್ಷಾ ಪದ್ಧತಿಯಲ್ಲಿ ಅಭ್ಯಾಸ ಮಾಡಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆಯುತ್ತೇನೆ. ಈ ವಾಕ್ಯ ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ, ಸಂಕೀರ್ಣ ವಾಕ್ಯ. ಸೊ 33 ಸಾಮಾನ್ಯ ವಾಕ್ಯ. 34. ಕೈ ಕೆಸರಾದರೆ ಬಾಯಿ ಮೊಸರು ಈ ಗಾದೆಯ ಆಶಯ. ಕೆಸರಿನ ಮಹತ್ವ ತಿಳಿಸುವುದು, ಮೊಸರಿನ ಮಹತ್ವ ತಿಳಿಸುವುದು, ದುಡಿಮೆಯ ಮಹತ್ವ ತಿಳಿಸುವುದು, ಬಾಯಿ ರುಚಿಯ ಮಹತ್ವ ತಿಳಿಸುವುದು. ಸೊ 34 ಕೈ ಕೆಸರಾದರೆ ಬಾಯಿ ಮೊಸರು ಅಂತಕ್ಕಂಥದ್ದು 34 ಸಿ ದುಡಿಮೆಯ ಮಹತ್ವವನ್ನು ತಿಳಿಸ್ತದೆ. 35, ಇದು ಶಬ್ದಾಲಂಕಾರವಲ್ಲ. ಅನುಪ್ರಾಸ, ಯಮಕ, ಉಪಮಾ, ಚಿತ್ರಕವಿತ್ವ. ಸೊ 35 ಇತ್ತು. ಸೊ ಉಪಮಾ ಇದು ಶಬ್ದಾಲಂಕಾರ ಅಲ್ಲ. 36, ಪ್ರಕೃತಿ ವಿಕೃತಿಯಾದಾಗ ಬದುಕೋದು ಕಷ್ಟ. ಇಲ್ಲಿ ಪ್ರಕೃತಿ ಮತ್ತು ವಿಕೃತಿ ಪದಗಳ ಅಕ್ಷರಗಳ ಗಣಗಳು. ಮಗನ ನಗನ, ಭಗನ ಯಗನ, ನಗನ ನಗನ, ತಗನ ಭಗನ. ಸೊ 36 ನಗನ ನಗನ. 37, ಊರ್ವ ಎಂದರೆ ಬಲಿಷ್ಠವಾದ, ಊರ್ವಿ ಎಂದರೆ ಕನಿಷ್ಠವಾದ, ಗರಿಷ್ಠವಾದ, ಆಕಾಶ, ಭೂಮಿ. ಸೊ 37 ಭೂಮಿ ಅಂತ ಅರ್ಥ ಆಗ್ತದೆ. 38, ಪೂರ್ವೋತ್ತರ ಪದಗಳೆರಡು ಸಂಖ್ಯಾವಾಚ್ಯಗಳಾಗಿದ್ದರೆ ಆಗುವ ಸಮಾಸ ಯಾವುದು? ದ್ವಿಗು ಸಮಾಸ, ಗಮಕ ಸಮಾಸ, ಕ್ರಿಯಾ ಸಮಾಸ, ದ್ವಂದ್ವ ಸಮಾಸ. ಪೂರ್ವೋತ್ತರ ಪದಗಳೆರಡು ಸಂಖ್ಯಾವಾಚ್ಯಗಳಾಗಿದ್ದರೆ ಅದು ದ್ವಿಗು ಸಮಾಸ. ದ್ವಿಗು. ಮುಂದಿನ ಪ್ರಶ್ನೆಗೆ ಹೋಗೋಣ. ಮನ್ವಂತರ ಇದು ಈ ಭಾಷೆಯ ಪದ. ಮನ್ವಂತರ ಯಾವ ಭಾಷೆಯ ಪದ ಕೇಳಿದ್ದಾರೆ? Kannada, English, Sanskrit, Marathi. So ಸಾರಿ, 37ರ ಸರಿ ಉತ್ತರ ಸಂಸ್ಕೃತ ಭಾಷೆಯ ಪದ ಮನ್ವಂತರ. ಕಡೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ವಿದ್ಯಾರ್ಥಿಗಳು ದಯಮಾಡಿ ನಮ್ಮ ಚಾನೆಲ್ಗಳಾಗಿರ್ತಕ್ಕಂಥ study with parashuram ಮತ್ತು ಸ್ಮಾರ್ಟ್ ವರ್ಕ್ ಎರಡನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿ ಟೆಲಿಗ್ರಾಮ್ ಗ್ರೂಪ್ಗೆ ಬಂದು ಸೇರಿಕೊಳ್ಳಿ ಅಂತ ಹೇಳ್ತಾ, ಸೊ ಕಡೆಯ ಪ್ರಶ್ನೆ ಇತ್ತು, ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಏನು? ಕಳುವ್ಯಾರೆ, ಕಳುವರು, ಕಳಸುವರು, ಕಳುಹಿಸಿದ್ದಾರೆ, ಕಳುಹಿಸುವವರು. ಕಳುವ್ಯಾರು ಅಂದರೆ ಕಳುಹಿಸಿದ್ದಾರೆ ಅಂತ ಅರ್ಥ. ಸೊ ಇಲ್ಲಿಯವರೆಗೆ ಧಾರವಾಡ ಜಿಲ್ಲೆಯವರು ಬಿಡುಗಡೆ ಮಾಡಿರ್ತಕ್ಕಂಥ ಕಲಿಕಾ ಸೇತು ಅಂತಕ್ಕಂಥದ್ರಲ್ಲಿ ಪ್ರಥಮ ಭಾಷೆ ಕನ್ನಡದಲ್ಲಿ 40 ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡಿಕೊಂಡು ಬಂದಿವಿ. ಸೊ ಮತ್ತೆ ಸಿಗೋಣ ಮುಂದಿನ ಪ್ರಾಕ್ಟೀಸ್ ಪೇಪರ್ಗಳ ಸೀರೀಸಲ್ಲಿ. Thank you.